ಆಯ್ತು, ಅವ್ರು ಎತ್ತಲ್ಲ ಅಂದ್ರೆ ನೆಕ್ಸ್ಟ್ ಅವ್ರ ಕೆಲಸಗಳು ಮಾಡ್ಲಿ ಬಾ. ನಮ್ಮ ಕೈಯಲ್ಲ ಎಲ್ಲ ಕಡೆ ನಾವೇ ಯಾವಾಗ ಮಾ- ಮಾಡಕ್ ಬಿಡ್ತೀರ ನೋಡೋಣ. पैसे के लिए मार देगा, जान में मार दो. ಎಲ್ಲರೂ ಎಲ್ಲರೂ ಸಾಯಿಸ್ಬಿಟ್ರೆ ಹೇಳ್ತೀರಿ. ಕನ್ನಡ ಮಾತಾಡು. जाओ, उठा के जाओ, काम नहीं करना. इज्जत से बोल रहे हैं, निकाल के जाओ.
ದಿನ್ನೂರು ಗ್ರಾಮದಲ್ಲಿ ಸುಮಾರು ಏಳ್ನೂರು ಎಕರೆ ಅರಣ್ಯ ಇಲಾಖೆಗೆ ಸೇರಿದ್ದು ಅಂತ ಹೇಳಿ ಅದರಲ್ಲಿ ನೂರ ಇಪ್ಪತ್ತು ಎಕರೆ ಮಾತ್ರ ಇವತ್ತು ಡೆಮಾಲೇಷನ್ ಮಾಡಕ್ ಬಂದಿರತಕ್ಕಂತ ಈ ಅರಣ್ಯ ಅಧಿಕಾರಿಗಳು ಅವ್ರ ಜೊತೆಲಿ ನೀವು ಡೆಮಾಲೇಷನ್ ಮಾಡ್ರಿ, ನಾವಿರ್ತೀರಿ, ಡಿಪಾರ್ಟ್ಮೆಂಟ್ ಅವರೆಲ್ಲ ನಾವು ಸಾಥ್ ಕೊಡ್ತೀರಿ ಅಂತ ಹೇಳಿ ನಮ್ಮ ಪೊಲೀಸ್ ಇಲಾಖೆಯವರು ಬಂದಿದ್ದಾರೆ. ನಾನು ಇಲ್ಲಿರ್ತಕ್ಕಂಥ ಎಲ್ಲ ಮನೆಗಳನ್ನು ಒಕ್ಕಲೆಬ್ಬಿಸುವಂತ ಕೆಲಸಗಳನ್ನ ಮಾಡೋದಕ್ಕೆ ಬಂದಿರತಕ್ಕಂಥ ಈ ಸರ್ಕಾರದ ವಿರುದ್ಧವಾಗಿ, ಈ ಅಧಿಕಾರಿಗಳ ವಿರುದ್ಧವಾಗಿ ನಾವು ಹೋರಾಟ ಒಗ್ಗಟ್ಟಾಗಿ ಮಾಡಿಲ್ಲ ಅಂದ್ರೆ ಏನ್ ಮಾಡ್ಬಿಟ್ಟಾರೆ ಮಹಾಯರು? ಏನ್ ಮಾಡ್ಬಿಟ್ಟಾರ? ಏನ್ ಸಾಯಿಸ್ಬಿಡ್ತಾರ? ಏನ್ ಬಂದಣ್ಣ ಸಾಯಿಸ್ಬಿಡ್ತಾರ? ನಾವ್ ರೆಡಿ. ನಾವ್ ಬಂದಿರೋರು ಎಲ್ಲ ಹೋರಾಟಗಾರರು, ನಾವೆಲ್ಲ ಲಾಠಿ ಚಾರ್ಜ್ಗಳು, ಇನ್ನೊಂದು ಮತ್ತೊಂದು ಜೈಲುಗಳಿಗೆ ಜೈಲುಗಳು ಎಲ್ಲ ನೋಡ್ಕೊಂಡ್ ಬಂದಿದ್ದೀರಿ. ನೀವು ರೆಡಿನಾ ಗ್ರಾಮಸ್ಥರು? ರೆಡಿ ಅಂದ್ರೆ ಅರ್ಥ? ನೀವು ರೆಡಿ ಅಂದ್ರೆ ಅಲ್ಲೆಲ್ಲೆಲ್ಲ ನಿಂತ್ಕೊಂಡಿದ್ದೀರಲ್ಲ ಅವರೆಲ್ಲ ಇಲ್ಲಿ ಬರ್ಬೇಕು. ಅಲ್ಲೆಲ್ಲ ಮನೆಗಳ ಹತ್ರ ನಿಂತ್ಕೊಂಡಿದ್ದೀರಲ್ಲ ಅವರೆಲ್ಲ ಇಲ್ಲಿ ಬರ್ಬೇಕು. ಆ ಯಾವ ಜೆ ಸಿ ಬಿ ಇದೆ, ಯಾರು ನಿಮ್ ಮನೆಗಳಲ್ಲಿ ತಾಯಿ ಇರ್ಬೇಕು, ತಂದೆ ಇರ್ಬೋದು, ಮಕ್ಳು ಇರ್ಬೋದು, ಹೆಂಡತಿ ಇರ್ಬೋದು, ಅತ್ತಂಗಿಯರು ಇರ್ಬೋದು, ಪ್ರತಿಯೊಬ್ರು ಪ್ರತಿಯೊಂದು ಕಮ್ಯುನಿಟಿ ಅವರು ಇಲ್ಲಿ ಎಲ್ಲರೂ ಮನೆಗಳಲ್ಲಿ ಇರ್ತಕ್ಕಂಥವ್ರನ್ನ ಈಗ ಇಲ್ಲಿ ಕರೆಸ್ಬೇಕು. ಇಲ್ಲಿ ಕರೆಸಿ ನಿಲ್ಸ್ಕೊಂಡ್ರೆ ನಾವು ಹೋರಾಟ ಮಾಡಿ ಆ ಜೆ ಸಿ ಬಿ.